ಎಲ್ಲಿಂದ ಶುರು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅವರು ಮೊದಲನೇದಾಗಿ ಇವತ್ತು ಸಂಜೆ ಇಲ್ಲಿಗೆ ಬರೋದಕ್ಕೆ ನಾನು ಅಪ್ಪ ಅಮ್ಮನ ಜೊತೆ ಕುತ್ಕೊಂಡು ಟೀ ಕುಡಿತಾ ಟಿ ವಿ ನೋಡ್ಬೇಕಾದ್ರೆ ನಮ್ಮ ಚಂದನ ವಾಹಿನಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಇಂಟರ್ವ್ಯೂ ಬರ್ತಾ ಇತ್ತು ಹಳೆಯ ಇಂಟರ್ವ್ಯೂ ಅದನ್ನು ರೀಪ್ಲೈ ಮಾಡೋದು ಸೊ ಅದರಲ್ಲಿ ಅವ್ರು ಕಾಂಪೇರ್ ಕೇಳಿದ್ರು ಸರ್ ಇಷ್ಟೊಂದು ಒಳ್ಳೊಳ್ಳೆ ಸಿನಿಮಾಗಳು ನಿಮಗೆ ಸಿಕ್ಕಿದಾದರೂ ಹೇಗೆ ಅಂತ ಅವ್ರು ಹೇಳಿದ ಒಂದೇ ಮಾತು ನನ್ನ ಮೇಲೆ ನಂಬಿಕೆ ಇಟ್ಟಂತ ನನ್ನ ನಿರ್ಮಾಪಕ ಮತ್ತು ನನ್ನ ನಿರ್ದೇಶಕರು ಅವರಿಂದ ನನಗೆ ಆ ಸಿನಿಮಾಗಳು ಬಂದು ಅದರಿಂದ ನನ್ನ ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಅಂದರೆ ನಾದೆ ಅಂತ ಅವ್ರು ಹೇಳ್ಕೊಂಡ್ರು ಸೊ ಹಾಗೆ ನಾನು ಇವತ್ತು ನಮ್ಮ ನಿರ್ಮಾಪಕರಿಗೆ ನಮ್ಮ ನಿರ್ದೇಶಕರಿಗೆ ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ ಈಗ ಅವರು ನನಗೆ ಸಿನಿಮಾ ಕೊಟ್ಟಿದ್ದೀನಿ ಅಂದರೆ ಬಹುಶಃ ಈ ಸಿನಿಮಾ ನನ್ನ ಕೈ ಬಿಟ್ಟು ಹೋಗ್ತಿತ್ತು ಏನೋ ಗೊತ್ತಿಲ್ಲ ಸೊ ಸಿನಿಮಾ ಹೀಗೆ ಬಂತು ಅಂದರೆ ನಮ್ಮ ಕಿಶೋರ್ ಅವರು ನನಗೆ ನೀವು ನಂಬ್ತಿರೋ ಬಿಡ್ತಿರೋ ನನ್ನನ್ನ ಬಿಡ್ಲೇ ಇಲ್ಲ ಅವರು ಸರ್ ಒಂದ್ಸರಿ ಕತೆ ಕೇಳಿ ಅಂದ್ರು ಸರಿ ಬಂದು ಕತೆ ಕೇಳಿ ಇಲ್ಲ ಸರ್ ಸಿನ್ಮಾ ತೋರಿಸ್ತೀನಿ ಅಂತ ಸಿನ್ಮಾ ನಾನು ಹೀಗೆ ಅಂದ್ರೆ ತೋರಿಸ್ತೀನಿ ಸರ್ ನಾನು ಅನಿಮೇಶನ್ ಮಾಡಿದ್ದೀನಿ ತೋರಿಸ್ತೀನಿ ಸೊ ಸರಿ ಒಂದ್ಸರಿ ಬನ್ನಿ ನೋಡೋಣ ಅಂತ ಹೇಳಿದಾಗ ನಮ್ಮ ರಂಜಣ್ಣನ ಆಫೀಸಲ್ಲಿ ಟೆರರ್ ಚಿತ್ರದ ಏನೋ ಮಾತುಕತೆ ಮಾಡ್ತಾ ಕೂತಿದ್ವಿ ಅದು ಬಂದು ನನಗೆ ಈ ಸಿನಿಮಾವನ್ನ ತೋರಿಸಿದ್ರು ಆ ಸಿನಿಮಾ ನೋಡಿದಾಗಲೇ ನಾನು ಅಷ್ಟು ಇಂಪ್ರೆಸ್ ಆಗ್ಬಿಟ್ಟಿತ್ತು ಎಷ್ಟು ಚೆನ್ನಾಗಿ ಆ ಆ್ಯನಿಮೇಷನ್ನ ಮಾಡಿದ್ರು ಅವ್ರೆಸ್ ವೆರಿ ಗ್ರಿಪ್ಪಿಂಗ್ ಸೊ ಇದು ಸಿನಿಮಾ ಆದಾಗ ಇನ್ನೂ ಚೆನ್ನಾಗಾಗುತ್ತೆ ಆಗುತ್ತೆ ಅಂತ ಅನ್ಸಿ ಕೊನೆಗೆ ಅವರು ಒಂದು ಮಾತು ಹೇಳಿದ್ರು ನನಗೆ ಸರ್ ಇಲ್ ಬಿ ಒನ್ ಆಫ್ ದಿ ಬೆಸ್ಟ್ ಫಿಲ್ಮ್ಸ್ ಇನ್ ಯುವರ್ ಕೆರಿಯರ್ ಅಂತ ಹೇಳಿದ್ರು ಅದು ಬಹುಶಃ ಆ ಸಿನಿಮಾ ನೋಡಿದ್ಮೇಲೆ ರಫ್ ಕಾಪಿ ನೋಡಿದಾಗ ಅದನ್ನಿಸ್ತು ಐ ತಿಂಕ್ ಇಲ್ ಬಿ ಅನ್ನೋದು ಫೆದರ್ ಯಾಕೆಂದ್ರೆ ತುಂಬಾ ಅಂತ ಹೇಳ್ತಾ ಇಲ್ಲ ಹಾನೆಸ್ಟ್ ಆಗಿ ಕೇಳ್ತಾ ಒಂದು ಒಳ್ಳೆ ಕತೆ ಆಮೇಲೆ ಒಬ್ಬ ಆಕ್ಷನ್ ಹೀರೋ ಇಟ್ಕೊಂಡು ಆಕ್ಷನ್ ಇಲ್ಲದೆ ಸಿನಿಮಾದಲ್ಲಿ ಹೇಗೆ ಕಂಪ್ಲೀಟ್ ಕೇಸ್ನ ಸಾಲ್ವ್ ಮಾಡ್ತಾರೆ ಆ ಪ್ಲೇ ಪೊಲೀಸ್ ಆಫೀಸರ್ ಈ ಸಿನಿಮಾದಲ್ಲಿ ಸೊ ಪೊಲೀಸ್ ಆಫೀಸರು ಚಿಕ್ಕಮಂಗ್ಳೂರಿಗೆ ಬೇರೆ ಏನೋ ಕೇಸ್ಗೋಸ್ಕರ ಹೋಗಿರ್ತಾನೆ ಅಲ್ಲಿ ಬೇರೆ ಕೇಸ್ಗಳು ಓಪನ್ ಆಗ್ತಾ ಹೋಗ್ತಾ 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 ಸಿನಿಮಾ ನಿಮಗೆ ಹೇಗೆ ಕ್ರಿಪ್ಪಿಂಗ್ ಕೂಡಿಸುತ್ತೆ ಅಂದರೆ ಆ್ಯಂಡ್ ಆಫ್ಕೋರ್ಸ್ ಹೈಲೈಟ್ ಸಸ್ಪೆನ್ಸ್ ಆಬ್ವಿಯಸ್ಲಿ ಯಾರು ಕೇಸ್ ಮಾಡೋದಕ್ಕಾಗೋದಿಲ್ಲ ಯಾಕೆಂದ್ರೆ ಸಿನಿಮಾ ಕತೆ ನೋಡಬೇಕಾದ್ರೆ ನನ್ಗೆನೆ ಆನಿಮೇಶನ್ ನೋಡ್ಬೇಕಾದ್ರೆ ನನಗೇನೆ ಕೆಲಸ ಮಾಡಕ್ಕಾಗಲಿಲ್ಲ ಸೊ ಹಾಗಾಗಿ ಥ್ಯಾಂಕ್ ಯು ಸರ್ ಒಂದು ಒಳ್ಳೆ ಸಿನಿಮಾ ಹಾಗೆ ನನ್ನ ಟೀಮ್ ಬಗ್ಗೆ ಹೇಳ್ಬೇಕು ಅಂದ್ರೆ ಉದಯ್ ಫಸ್ಟ್ ಆಕ್ಚುಲಿ ಈ ಸಿನಿಮಾ ನಮ್ಮ ಇನ್ನೊಬ್ರು ಮಾಡಬೇಕಾಗಿತ್ತು ಬಿ ಸೊ ಅದು ಯಾವುದೋ ಕಾರಣಾಂತರ ಇದು ಮಾಮೂಲಿ ಬಿಡಿ ಬೈಕ್ ಸೊ ಕಾರಣಾಂತರಗಳಿಂದ ಆಗದೆ ಇದಕ್ಕೆ ಯಾರು ಡಿ ಓ ಪಿ ಕೇಳಿದ ತಕ್ಷಣ ಉದಯ್ ಅಂತ ಹೇಳೋದು ಅವಾಗ ತಾನೇ ಅವಾಗ ನಮ್ಮ ವಿಜಯ ರಾಘವೇಂದ್ರ ಸಿನಿಮಾ ರಿಲೀಸ್ ಆಗಿತ್ತು ಅದರಲ್ಲಿ ರಾಘು ರಾಘು ಅದೇ ರಾಘು ಸಿನಿಮಾ ರಿಲೀಸ್ ಆಗಿತ್ತು ಅದರಲ್ಲಿ ಅವ್ರ ಹೆಸರನ್ನು ನೋಡಿದ್ದೆ ಟ್ರೈಲರ್ ಅಲ್ಲಿ ಉದಯ್ ಅಂತ ಸೊ ಅದೇ ಸಿನಿಮಾ ನಮ್ಮ ಸಿನಿಮಾಗ ಅದೇ ಡಿ ಓ ಪಿ ಬರ್ತಿದ್ದಾರೆ ಅಂತ ತಕ್ಷಣ ಐ ವಾಸ್ ವೆರಿ ಹ್ಯಾಪಿ ಉದಯ್ ಸರ್ ತುಂಬಾ ಚೆನ್ನಾಗಿ ಮಾಡಿದೀರ ಐ ತಿಂಕ್ ಹೈಲೈಟ್ಸ್ ಆಫ್ ದ ಫಿಲ್ಮ್ ಸಿನಿಮಾ ಸೊ ಹಾಗೆ ಇನ್ನು ನಮ್ಮ ಸಹ ಬಗ್ಗೆ ಅರ್ಸ್ರ ಬಗ್ಗೆ ಹೇಳಬೇಕು ಅಕ್ಫೋರ್ಸ್ ನಾನು ಏನು ಅಂತ ಹೇಳೋಕೆ ನನಗೂ ಈಗ ಅನುಮತಿ ಇಲ್ಲ ಸುಬ್ಲಕ್ಷ್ಮಿ ಅವರಾಗಿರ್ಬೋದು ಪ್ರತಿಯೊಬ್ಬರು ಆ್ಯಂಡ್ ದ ಸ್ಪೆಷಲ್ ಮೆನ್ಷನ್ ಟು ನನ್ನ ನಾಯಕ ನಟಿ ರಂಜನಿ ಅವರಿಗೆ ಅವರೇ ಹೇಳೋದ್ರಲ್ಲ ನಾನು ಹೇಳ್ತಾ ಇದ್ದೀನಿ ಈ ಸಿನಿಮಾ ಆದಮೇಲೆ ಬಹುಶಃ ಐ ತಿಂಕ್ ಬಹಳಷ್ಟು ಜನ ನಿರ್ದೇಶಕರು ನಿರ್ಮಾಪಕರು ಲೇಡೀಸ್ ಓರಿಯೆಂಟೆಡ್ ಸಿನಿಮಾ ಈಗ ನಾವು ಬಾಲಿವುಡ್ ಅಲ್ಲಿ ತಮಿಳಲ್ಲಿ ತೆಲುಗುಲೆಲ್ಲ ಹೇಗೆ ನೋಡ್ತೀವಿ ಆ ಥರ ಕನ್ನಡದಲ್ಲಿ ಬಹುಶಃ ಅವರಿಂದ ಸ್ಟಾರ್ಟ್ ಆಗುತ್ತೆ ಅಂತ ನಾನು ಅನಿಸ್ತಾರೆ ಬಂದು ಅಂದರೆ ನಾನು ಹೇಳಬಾರ್ದು ನೀವು ಸಿನಿಮಾವನ್ನ ನೋಡಿದಾಗ ನೀವಾಗ್ಲೇ ಹೇಳ್ತೀರಾ ಅವರು ಅಷ್ಟು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅಫ್ಕೋರ್ಸ್ ಈ ಪ್ಲೇಸ್ ಮೈ ವೈಫ್ ಇನ್ ದ ಫಿಲ್ಮ್ ಗರ್ಭಿಣಿಯ ಪಾತ್ರ ಸರಿ ಪಾತ್ರ ಸೊ ಥ್ರೂಔಟ್ ನಮ್ಮಿಬ್ರದ್ದು ಜರ್ನಿ ಇರುತ್ತೆ ಸಿನಿಮಾದಲ್ಲಿ ಸೊ ಅವ್ರು ಆಕ್ಚುಲಿ ಪ್ಲೇ ಮಾಡಿರೋ ಕ್ಯಾರೆಕ್ಟರ್ ಅಷ್ಟು ಈಸಿ ಅಲ್ಲ ಬಟ್ ತುಂಬಾ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಸೊ ಹೀಗೆ ನಾವೆಲ್ಲ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಹೇಳುದಲ್ಲ ಈಗ ಮೈಸೂರು ಸ್ಯಾಂಡಲ್ ಸೋಪ್ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದರು ಸೊ ನಾವು ಮೈಸೂರು ಆಗಿರೋದ್ರಿಂದ ನಮ್ಮ ಮೈಸೂರು ಸ್ಯಾಂಡಲ್ ಸೋಪ್ ಬಿಟ್ಟು ಬೇರೆ ಯಾವುದು ಯೂಸ್ ಮಾಡೋದಿಲ್ಲ ಸೊ ಹಾಗೆ ಅವ್ರು ಹೇಳೋದಾಗಿಲ್ಲ ಕನ್ನಡ ಪೇಪರ್ ಬಿಟ್ಟು ಬೇರೆ ಯಾವುದು ಇಂಗ್ಲೀಷ್ ಪೇಪರ್ ಬರುತ್ತೆ ಮನೆಗೆ ಬಟ್ ನಾವು ಓದೋದು ಫಸ್ಟ್ ಕನ್ನಡ ಪೇಪರ್ ಸೊ ಹಾಗಾಗಿ ಥ್ಯಾಂಕ್ ಯು ಅದನ್ನ ಆದಷ್ಟು ನಾವು ನೀವು ಯಾವ ತರ ಕಾಫಿ ಸಿಕ್ಕರೆ ನಾವು ನೀವು ಮಾತಾಡ್ಬೋದು ಎಸ್ ಸೊ ಹಾಗೆ ಪ್ರತಿಯೊಬ್ಬರಿಗೂ ನನ್ನ ನಿರ್ಮಾಪಕರಿಗೆ ನನ್ನ ನಿರ್ದೇಶಕರಿಗೆ ನನ್ನ ಸಹ ನಟರಿಗೆ ಗೌತಮ್ ಅವರೆಲ್ಲೋ ಇದ್ದೇ ಕೂತ್ಕೊಂಡಿದ್ದಾರೆ ಥ್ಯಾಂಕ್ ಯು ಅವರು ತುಂಬಾ ಅದ್ಭುತವಾಗಿ ಈ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ ಹಾಗೆ ನನ್ನ ಡೈರೆಕ್ಷನ್ ಟೀ ರಾಮಣ್ಣ ಟಿ ಆ್ಯಂಡ್ ಫೈನಲಿ ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ಸಾಧು ಕೋಕಿಲ ಅವ್ರ ಬಗ್ಗೆ ನಾನು ಹೇಳಲೇಬೇಕು ಈ ಸಿನಿಮಾನ ನಾವು ಫಸ್ಟ್ ಯೋಚನೆ ಮಾಡಿದಾಗ ನನಗೆ ಬಂದಿದ್ದು ಕಿಶೋರ್ ಸರ್ಗೆ ಹೇಳಿದ್ದು ನಾನು ಸರ್ ಈ ಸಿನಿಮಾಗೆ ಮ್ಯೂಸಿಕ್ಕು ಸಾಧು ಅವ್ರು ಬಿಟ್ರೆ ಡ್ಯೂ ರೆಸ್ಪೆಕ್ಟ್ ಟು ಅದರ್ ಮ್ಯೂಸಿಕ್ ಡೈರೆಕ್ಟರ್ಸ್ ಪ್ರತಿಯೊಬ್ಬರ ಜೊತೆ ನಾನು ಸಿನಿಮಾದಲ್ಲಿ ವರ್ಕ್ ಮಾಡಿದ್ದೀನಿ ಬಟ್ ಈ ಸಿನಿಮಾಕ್ಕೆ ಸಾಧುಕ್ ಹೋಗಿಲ್ಲ ಅವರೇ ಮ್ಯೂಸಿಕ್ ಮಾಡಬೇಕು ಅಂತ ಹೇಳಿ ತುಂಬ ಅವ್ರಿಗೆ ಕನ್ವಿನ್ಸ್ ಮಾಡಿ ಆಮೇಲೆ ಅವರು ಕನ್ವಿನ್ಸ್ ಆಗಿಲ್ಲ ಸರ್ ಸಾಧು ಸರೇ ಮಾಡಬೇಕು ಇದಕ್ಕೆ ಮ್ಯೂಸಿಕ್ ಅಂತ ಹೇಳಿ ಇವತ್ತು ನಾನು ನೋಡಿಲ್ಲ ಅವ್ರು ನೋಡಿದ್ದಾರೆ ಒಂದು ಚಿಕ್ಕ ಇನ್ಸಿಟ್ ಹೇಳ್ತೀನಿ ಫಸ್ಟ್ ಟೈಮ್ ಅವ್ರು ಸಾಧು ಸರ್ದು ಮ್ಯೂಸಿಕ್ಕು ರಫ್ ಆಗಿತ್ತು ಬ್ಯಾಲೆನ್ಸ್ ಆಗಿರಲಿಲ್ಲ ಅವ್ರು ನೋಡ್ಬಿಟ್ಟು ನಾನು ಫೋನ್ ಮಾಡಿದ್ರು ಸರ್ ನೀವು ಬಂದು ಮ್ಯೂಸಿಕ್ ನೋಡಿ ಸಾರ್ ಇದು ಸಾಧು ಅವ್ರ ಮ್ಯೂಸಿಕ್ ಅನ್ಸಲ್ಲ ನಿಮಗೆ ಏನ್ ಬಿಡು ನನಗೆ ಹೆದರಿಕೆ ಆಗೋಯ್ತು ಫಸ್ಟ್ ಇಲ್ಲ ಇಲ್ಲ ಬಿಡಿ ಪರವಾಗಿಲ್ಲ ಇಲ್ಲ ಮಾಡ್ತಾರೆ ನಾನು ನಾಳೆ ನಾಳೆ ಬಂದು ನೋಡ್ತೀನಿ ಅಂತ ಆಮೇಲೆ ನನಗೆ ಗೊತ್ತಿತ್ತು ಬಿಕಾಸ್ ನಾನು ಎದೆಗಾರಿಕೆನಲ್ಲಿ ಅವ್ರು ಫೈನಲ್ ಮಿಕ್ಸ್ ಹೆಂಗ್ ಮಾಡ್ತಾರೆ ಅಂತ ಕೂತ್ಕೊಂಡು ನೋಡಿದ್ದೆ ರೋಡ್ ಜೊತೆ ಕೂತ್ಕೊಂಡು ಸಾಧುಕ್ ಹೋಗಿಲ್ಲ ಅವರು ಎಲ್ಲಿ ಏರಿಳಿತಗಳು ಬೇಕು ಎಲ್ಲಿ ಎಮೋಷನ್ ಜಾಸ್ತಿ ಇದೆ ಅನ್ನೋದು ಆ ಮನಸಿಗೆ ಅಷ್ಟು ಚೆನ್ನಾಗಿ ಗೊತ್ತು ಪಲ್ಸ್ ಸೊ ಅವ್ರು ಫೈನಲ್ ಮಿಕ್ಸ್ ನ ಮಾಡ್ಬೇಕಾದ್ರೆ ಎದೆಗಾರಿಕೆನ ನಾನು ಕೂತ್ಕೊಂಡು ನೋಡಿದ್ದೆ ಸೊ ಅದನ್ನೇ ಇವಾಗ ಅವ್ರು ಬ್ಯಾಲೆನ್ಸ್ ಮಾಡಿದ್ಮೇಲೆ ನಮ್ಮ ಕಿಶೋರ್ ಅವರು ಹೇಳೋದು ಸಾರ್ ಗೂಸ್ ಬಾಂಬ್ ಬರ್ಬಿಡ್ತು ಸಾರ್ ಅನ್ನು ನಾನು ಹೇಳದು ಗೊತ್ತು ನನಗೆ ನಮ್ಮ ಸಾಧು ಅವರು ಹೆಂಗ್ ಮಾಡ್ತಾರೆ ಅನ್ನೋದು ಒಬ್ಬ ಅಂತಿಮ ಒಬ್ಬ ಅದ್ಭುತವಾದ ನಟ ಅಲ್ಲದೆ ಅದ್ಭುತವಾದ ಸಂಗೀತ ನಿರ್ದೇಶಕ ಒಬ್ಬ ಇದು ಫ್ಯಾಂಟಾಸ್ಟಿಕ್ ಟೆಕ್ನಿಷಿಯನ್ ಸೊ ಸಾಧು ಅವರು ಇವತ್ತು ಏನೋ ಕಾರಣಾಸ್ತ್ರಗಳಿಂದ ಬರಕ್ ಸೊ ಹಾಗಾಗಿ ಸಾಧು ಮಹಾರಾಜ್ ಥ್ಯಾಂಕ್ ಯು ವೆರಿ ಮಚ್ ನಮ್ಮ ಸಿನಿಮಾಗೆ ನಮ್ಗಿಂತ ಜಾಸ್ತಿ ಜೀವ ತುಂಬಿರೋದು ನೀವು ಸೊ ಈ ವೇದಿಕೆ ಇಷ್ಟಪಡ್ತೀವಿ ಅರ್ಜುನ್ ಅವರು ಸೊ ಪ್ರತಿಯೊಬ್ರು ನಮ್ಮ ಟೆಕ್ನಿಷಿಯನ್ಸ್ ಯಾರ್ಯಾರು ಈ ಸಿನಿಮಾ ಕಿವ್ ಮಾಡಿದಾರೋ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಹಾಗೆ ನನ್ನ ಹುಟ್ಟು ಹಬ್ಬದ ಒಂದು ದಿನದ ಮುಂದೆ ಪ್ರಯುಕ್ತ ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸೊ ಇದನ್ನ ಕೊಡುಗೆ ಹಾಕಿ ಕೊಟ್ಟಿದ್ದಕ್ಕೆ ಆಮೇಲೆ ಈ ವೇದಿಕೆ ಮೇಲೆ ಒಂದು ನಮ್ಮ ಕನ್ನಡ ಕಲಾಭಿಮಾನಿಗಳಿಗೆ ಪ್ರೇಕ್ಷಕರಿಗೆ ಒಂದು ರಿಕ್ವೆಸ್ಟ್ನ ಮಾಡೋದಕ್ಕೆ ಇಷ್ಟಪಡ್ತೀನಿ ಭಾಳಷ್ಟು ಜನ ನಮ್ಮ ಕನ್ನಡಿಗರು ಇವತ್ತು ಥಿಯೇಟ್ರಿಗೆ ಬರ್ತಾ ಇಲ್ಲ ತುಂಬ ಒಂದು ಬೇಸರದ ಸಂಗತಿ ಆಗಿದೆ ಭಾಳಷ್ಟು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಬಟ್ ಜನರ ಕೊರತೆಯಿಂದ ಒಂದು ಎರಡೆರಡು ದಿನದಲ್ಲಿ ಸಿನಿಮಾಗಳನ್ನ ತೆಗೆದಾಗ್ತಾ ಇದೆ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ ಬಟ್ ಜನ ಬರ್ತಾ ಇಲ್ಲ ಥಿಯೇಟ್ರಿಗೆ ಮೊನ್ನೆ ರೀಸೆಂಟಾಗಿ ಯಾರೋ ಒಬ್ಬರು ಕೇಳೋದು ಯಾವ ಸಿನಿಮಾ ಬೇಡ ಸರ್ ಯಾವ್ದು ಯಾವ ಬರುತ್ತೆ ಸರ್ ಓ ಟಿ ಟಿಗೆ ಯಾಕೆ ಅದನ್ನ ಕೇಳ್ತಾ ಅಂತ ಈ ಒ ಟಿ ಟಿ ಅನ್ನೋದು ಹೆಂಗಾಗ್ಬಿಟ್ಟಿದೆ ನಮಗೆ ಅಂದ್ರೆ ಸಿನಿಮಾ ಅಲ್ಲಿಗೆ ಬರುತ್ತೆ ಅನ್ನೋದು ಅವ್ರಿಗೆ ಡೆಫಿನೆಟ್ ಆಗ್ಬಿಟ್ಟಿದೆ ಸೊ ದಯವಿಟ್ಟು ನಾನು ಹೇಳೋದೇನಂದ್ರೆ ಒ ಟಿ ಟಿಲ್ ಬಂದಾಗ ಮತ್ತೆ ಒಂದ್ಸರಿ ನೋಡಿ ನೋ ಪ್ರಾಬ್ಲಮ್ ಬಟ್ ದಯವಿಟ್ಟು ಸಿನಿಮಾವನ್ನ ಥಿಯೇಟರ್ ಬಂದು ನೋಡಿ ಯಾಕೆಂದ್ರೆ ನೀವು ಬಂದು ಸಿನಿಮಾದಲ್ಲಿ ಥಿಯೇಟರ್ ಅಲ್ಲಿ ಸಿನಿಮಾವನ್ನ ನೋಡಿದ್ರೆ ನಮ್ಗೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡೋದಕ್ಕೆ ನಮಗೊಂದು ಉತ್ತೇಜನ ಸಿಗ್ತಂತಾಗುತ್ತೆ ಸೊ ಈ ವೇದಿಕೆ ಮೇಲೆ ನಾನು ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದು ಕನ್ನಡ ಸಿನಿಮಾವನ್ನ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಮೊದಲನೇ ಆದ್ಯತೆ ಕನ್ನಡ ಸಿನಿಮಾ ಕೊಟ್ಟು ಕನ್ನಡ ಸಿನಿಮಾಗಳನ್ನ ಬೆಳೆಸಿ ಕನ್ನಡ ಸಿನಿಮಾಗಳನ್ನ ಉಳಿಸಿ ಅದು ನಿಮ್ಮ ಕೈಲಿದೆ ಸೊ ಹಾಗೆ ಮತ್ತೆ ನನ್ನ ಆ ಟೆರರ್ ಚಿತ್ರದ ನಿರ್ಮಾಪಕರಾದ ಮಂಜುನಾಥ್ ಗೌಡರಿಗೆ ನನ್ನ ನಿರ್ದೇಶಕ ರಂಜನ್ಗೆ ಅವ್ರ ಅಸೋಸಿಯೇಟ್ ಡೈರೆಕ್ಟರ್ ಚಿಂಟು ನಮ್ಮ ಕೃಷ್ಣ ಸರ್ಗೆ ಆಮೇಲೆ ನಿರ್ಮಾಪಕರ ಮಗನಿಗೆ ಪ್ರತಿಯೊಬ್ಬರಿಗೂ ನನ್ನ